ಇನ್ನೂ ಹಲವು ಸಾಕಷ್ಟು ರೀತಿ ಅಭಿವೃದ್ಧಿ ಆಗಲಿ ಅಂತ ನಾವು ಆಶಿಸ್ತಾ, ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರವರು ಈ ಕಾರ್ಯಕ್ರಮದ ಕುರಿತು ಒಂದೆರಡು.
ಇವತ್ತು ನಮ್ಮ ಮುಂಡರಗಿ ತಾಲೂಕಿನಲ್ಲಿ ನೂತನವಾಗಿ ನಿರ್ಮಾಣ ಆಗ್ತಾ ಇರುವಂತಹ ಕನಕ ಸಮುದಾಯ ಭವನದ ಶಂಕುಸ್ಥಾಪನಾ ಸಮಾರಂಭ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಗುರುಗಳಾದಂತಹ ಶಿವಲಿಂಗಯ್ಯ ಗುರುಗಳಿಗೆ ಪಾದಗಳಿಗೆ ನಮಸ್ಕರಿಸ್ತಾ ಮತ್ತು ಒಂದು ಕಾರ್ಯಕ್ರಮಕ್ಕೆ ಬಂದು ಈ ತರ ನನ್ನೆಲ್ಲರೂ ಕುರಿತು ಮಾತನಾಡಿದಂತ ಹಿರಿಯ ಶಾಸಕರು ಮತ್ತೆ ಸಾವಿರ ಕೆರೆಗಳ ಸರ್ದಾರ ಅಂತ ಹೇಳಿ ಮತದಾರರ ಪ್ರೀತಿ ಪಡೆದಿರುವಂತವರು ಮತ್ತೆ ಖನಿಜಾಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದಂತಹ GS Patil ಸಾಹೇಬರು ಬಂದಿದ್ದಾರೆ. ಮತ್ತೆ ಅದೇ ರೀತಿ ನಮ್ಮನ್ನೆಲ್ಲ ಕುರಿತು ಪ್ರಾಸ್ತಾವಿಕ ನುಡಿಯನ್ನು ನುಡಿದು ಇಲ್ಲಿಂದ ತೆರಳಿದಂತಹ ಈ ಭಾಗದ ಶಾಸಕರಾದಂತಹ ಚಂದ್ರು ಲಮಾಣಿ ಅವರು ಬಂದಿದ್ದಾರೆ. ಮತ್ತೆ ನಮ್ಮ ಗದಗ ಜಿಲ್ಲಾ ಕುರುಬ ಸಂಘದ ಅಧ್ಯಕ್ಷರಾದಂತಹ ಫಕೀರಪ್ಪ ಹೆಬ್ಸೂರ್ ಅವರಿದ್ದಾರೆ. ನಮ್ಮ ಮಾಜಿ ಶಾಸಕರು ಶಿರಹಟ್ಟಿ ಕ್ಷೇತ್ರ ರಾಮಕೃಷ್ಣ ದೊಡ್ಡಮನಿ ಅವರಿದ್ದಾರೆ. ಅದೇ ರೀತಿ ನಮ್ಮ ಹುಬ್ಬಳ್ಳಿ ವಿದ್ಯುತ್ ನಿಗಮದ ಅಧ್ಯಕ್ಷರಾದಂತಹ ಅಜ್ಜಂಪೀರ್ ಖಾದ್ರಿ ಅವರು ಬಂದಿದ್ದಾರೆ. ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂತಹ ವಾಸಣ್ಣ ಕುರುಡಗಿ ಅವರು, ನಮ್ಮ ಸಮಾಜದ ಮುಖಂಡರಾದಂತಹ YN ಗೌಡ್ರವರು ಮತ್ತು ಕರ್ನಾಟಕ ಪ್ರದೇಶ ಕುರುಬ ಸಂಘದ ಕಾರ್ಯದರ್ಶಿಗಳಾದಂತಹ ಬಸವರಾಜ ಬಸ್ಲಿಗುಂದಿ ಅವರು ಮತ್ತು ನಮ್ಮ ಮತ್ತೋರ್ವ ಸಮಾಜದ ಮುಖಂಡರಾದಂತಹ VR Gudisagar ಅವರು, SH Sompur ಅವರು, ಮತ್ತೆ ನಮ್ಮ ಇಲ್ಲಿನ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ DD Murnal ರವರು ಮತ್ತು ಇವತ್ತು ಒಂದು ಕಾರ್ಯಕ್ರಮನ ಈ ಒಂದು ಕಾರ್ಯಕ್ರಮ ಆಯೋಜಿಸೋದಕ್ಕೆ ಮುಖ್ಯ ರೂವಾರಿಗಳಾಗಿರುವಂತಹ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾದಂತಹ ಮಂಜುನಾಥ್ ಮುಂಡವಾಡ್ರವರು ಮತ್ತೆ ನಮ್ಮನ್ನೆಲ್ಲ ಕೂಡ ಸ್ವಾಗತ ಮಾಡಿ ಈ ಒಂದು ಭವನ ಕಟ್ಟೋದಕ್ಕೆ ಸಮಾಜದವರೆಲ್ಲ ಇಷ್ಟೆಲ್ಲ ಸಹಾಯ ಮಾಡಿದ್ದಾರೆ ಅಂತ ಹೇಳಿ ತಿಳಿಸ್ಕೊಟ್ಟಂತಹ ನಮ್ಮ ಕಾರ್ಯದರ್ಶಿಗಳಾದಂತಹ ರಾಘು ಕುರಿಯವರು ಮತ್ತೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರು ಮತ್ತೆ ಪತ್ರಿಕಾ ವರದಿಗಾರರು ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ಬಂದಿರುವಂತಹ ನಮ್ಮ ಮುಂಡರಗಿ ನಗರ ಮತ್ತು ಸುತ್ತಮುತ್ತಲಿಂದ ಬಂದಿರುವಂತಹ ಎಲ್ಲ ನಮ್ಮ ತಾಯಂದಿರು, ಸಹೋದರಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಇವತ್ತು ಬಹಳ ಸಂತೋಷದಿಂದ ಇವತ್ತು ಮುಂಡರಗಿ ನಗರದಲ್ಲಿ ಏನು ತಾಲೂಕು ಮಟ್ಟದ ಒಂದು ಕನಕ ಸಮುದಾಯ ಭವನನ್ನ ನಿರ್ಮಾಣ ಮಾಡ್ತಿದ್ದಾರೆ. ಆ ಒಂದು ನಿರ್ಮಾಣ ಕಾಮಗಾರಿಗೆ ನಾವು ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದೇವೆ. ತಾಲೂಕು ಮಟ್ಟದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಕನಕ ಸಮುದಾಯ ಭವನ ಆಗಬೇಕು. ಎಲ್ಲ ಕುರುಬ ಸಂಘದವರು ಕೂಡ ಆ ಒಂದು ಕನಕ ಭವನ ಕಟ್ಟುವಂತ ಪ್ರಯತ್ನ ಮಾಡಬೇಕು. ಆದ್ರೆ ನಮ್ಮ ಮುಂಡರಗಿ ತಾಲೂಕಿನ ತಾಲೂಕು ಕುರುಬ ಸಂಘದವರು ಆ ಪ್ರಯತ್ನಕ್ಕೆ ಕೈ ಹಾಕಿ ಅದರೊಳಗೆ ಯಶಸ್ವಿಯಾಗಿ ಇವತ್ತು ಅದು ಶಂಕುಸ್ಥಾಪನೆ ಕೂಡ ಮಾಡ್ತಿರೋದು ಬಹಳ ಸಂತೋಷವಾದ ವಿಚಾರ. ಹಾಗಾಗಿ ನಮ್ಮ ತಾಲೂಕಿನ ಕುರುಬ ಸಂಘದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಮತ್ತೆ ಕೃತಜ್ಞತೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಸಮುದಾಯ ಭವನಗಳನ್ನ ಏನಕ್ಕೆ ಮಾಡ್ತೀವಿ ಅಂತಂತಂದ್ರೆ ಅದರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ. ಈ ಸುತ್ತಮುತ್ತಲಿನ ಜನಕ್ಕೆ ಎಷ್ಟೊಂದು ಒಳ್ಳೆ ಸಮುದಾಯ ಭವನಗಳಿರೋದಿಲ್ಲ. ಆದ್ರೆ ತಾಲೂಕು ಕುರುಬ ಸಂಘದವರು ಕನಕ ಭವನ ನಿರ್ಮಾಣ ಮಾಡಿದ್ರೆ ಅದು ಸರ್ಕಾರದ ವತಿಯಿಂದ ಅನುದಾನ ಪಡೆದಿರೋದ್ರಿಂದ ಅವ್ರು ಹೆಚ್ಚು ಇನ್ವೆಸ್ಟ್ ಮಾಡಿರೋದಿಲ್ಲ. ಹಾಗಾಗಿ ನಾವು ಜನರಿಗೆ ಕಮ್ಮಿ ಬೆಲೆಯಲ್ಲಿ ಸಮುದಾಯ ಭವನನ ಬಾಡಿಗೆ ಕೊಡೋಕೆ ಸಾಧ್ಯ ಆಗುತ್ತೆ. ಬಡವರಿಗೆ ಮತ್ತೆ ಜನಸಾಮಾನ್ಯರಿಗೆ ಅದರಿಂದ ಅನುಕೂಲ ಆಗುತ್ತೆ. ಮತ್ತೆ ಈಗ ನಾ ಮಾತನಾಡ್ತಾ ಹೇಳಿದ್ರು, ಇದು ಕೇವಲ ಕುರುಬ ಸಮುದಾಯದವ್ರು ಮಾತ್ರ ಅಲ್ಲ, ಎಲ್ಲ ಸಮುದಾಯದವರು ಕೂಡ ಇದ್ರ ಉಪಯೋಗ ಪಡ್ಕೊಳ್ಬಹುದು ಅಂತ ಹೇಳಿ. ಹಾಗಾಗಿ ಎಲ್ಲ ಸಮುದಾಯದ ಬಡವರಿಗೂ ಕೂಡ ವಿನಾಯಿತಿ ದರದಲ್ಲಿ ಈ ಒಂದು ಸಮುದಾಯದ ಭವನ ಉಪಯೋಗ ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಈ ಒಂದು ಸಮುದಾಯ ಭವನ ನಿರ್ಮಾಣ ಸುಮಾರು 4 ಕೋಟಿ ವೆಚ್ಚದಲ್ಲಿ 3 ಅಂತಸ್ತಿನ ಕಟ್ಟಡ ಕಟ್ತಾ ಇದ್ದಾರೆ. ಬಹಳ ಸುಸಜ್ಜಿತವಾಗಿ ಕಟ್ತಿದ್ದಾರೆ, ಬಹಳ ಭವ್ಯವಾಗಿ ಕಟ್ತಾ ಇದ್ದಾರೆ. ಇದಕ್ಕೆ ಈಗಾಗಲೇ 1.5 ಕೋಟಿ ಅನುದಾನ ಮಂಜೂರಾಗಿ ಅದರೊಳಗೆ ಸುಮಾರು 32 ಲಕ್ಷ ಬಿಡುಗಡೆ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುಂದಿನ ಕಂತುಗಳು ಕೂಡ ಸರಿಯಾದ ಸಮಯದಲ್ಲಿ ಬಿಡುಗಡೆ ಆಗೋಂಗೆ ನೋಡ್ಕೊಳ್ತಾನೆ. ಮತ್ತೆ ಈ ಒಂದು ಜಾಗ ತೆಗೆದುಕೊಳ್ಳೋಕೆ ಪುರಸಭೆಯಿಂದ ಏನು ಜಾಗ ಮಂಜೂರಾಗಿತ್ತು ಅದನ್ನು ತೆಗೆದುಕೊಳ್ಳೋಕೆ ಸಮಾಜದವರು ಮತ್ತೆ ಬೇರೆ ಬೇರೆ ಎಲ್ಲ ಪ್ರಮುಖರು ಕೂಡ ಅದಕ್ಕೆ 26 ಲಕ್ಷ ಕಟ್ಟಕ್ಕೆ ತಮ್ಮದೇ ಆದಂತ ಕಾಣಿಕೆಗಳನ್ನ ಕೊಟ್ಟಿದ್ದಾರೆ. ಯಾರ ಒಂದು ಹಂಗು ಇಲ್ಲದೆ ನೀವೇ ಆ ಹಣನ ಕಟ್ಟಿ ಈ ಒಂದು ಜಾಗನ ಪಡ್ಕೊಂಡಿರೋದು ಬಹಳ ಸಂತೋಷವಾದ ವಿಚಾರ. ಹಾಗಾಗಿ ಯಾರ್ಯಾರು ಈ ಜಾಗ ಕೊಂಡ್ಕೊಳ್ಳೋದಕ್ಕೆ ತಮ್ಮ ಕಾಣಿಕೆ ನೀಡಿದ್ದಾರೆ, ದೇಣಿಗೆ ನೀಡಿದ್ದಾರೆ, ಎಲ್ಲ ದಾನಿಗಳಿಗೂ ಕೂಡ ನಾನು ಈ ವೇದಿಕೆಯಿಂದ ಕೃತಜ್ಞತೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಇನ್ನೂ 2.5 ಕೋಟಿ ಬೇಕಾಗುತ್ತೆ ಈ ಒಂದು ಕಟ್ಟಡ ನಿರ್ಮಾಣ ಮಾಡಕ್ಕೆ. ಈಗ ಇಲ್ಲಿನ ಶಿರಹಟ್ಟಿ ಶಾಸಕರು ಕೂಡ ತಮ್ಮ ಶಾಸಕರ ನಿಧಿಯಿಂದ ಸ್ವಲ್ಪ ಹಣ ಕೊಡಿ ಅಂತ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ ನಾನು ಕೂಡ ಪರಿಷತ್ ಸದಸ್ಯನಾಗಿ ನನ್ನ ಶಾಸಕರ ನಿಧಿಯಿಂದ ಹಣ ಕೊಡ್ಬೇಕು ಅಂತೇಳಿ, ಅನುದಾನ ಕೊಡ್ಬೇಕು ಅಂತೇಳಿ ತಾಲೂಕು ಕುರುಬ ಸಂಘದವರು ಮನವಿ ಮಾಡಿದ್ದಾರೆ. ಹಾಗಾಗಿ ಅವರ ಮನವಿನ ಖಂಡಿತ ಪುರಸ್ಕರಿಸಿ ನನ್ನ ಶಾಸಕ ನಿಧಿಯಿಂದ ಕೂಡ 25 ಲಕ್ಷಗಳನ್ನ ಕೊಡ್ತೀನಿ, ಕಂತು ಕಂತಾಗಿ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ನಾನು ಭರವಸೆನ ಕೊಡ್ತಾ ಇದ್ದೇನೆ. ಮತ್ತೆ ಇನ್ನು ಉಳಿದ ಹಣ ಏನಿರುತ್ತೆ ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನು ಕೂಡ ಈ ಅವಧಿ ಒಳಗಡೆನೆ ಅನುದಾನಕ್ಕೆ ಮಂಜೂರು ಮಾಡಿಸ್ಕೊಟ್ಟು ಬಿಡುಗಡೆ ಮಾಡಿಸ್ಕೊಟ್ಟು ಈ ಒಂದು ಸಮುದಾಯ ಭವನ ನಮ್ಮ ಅವಧಿಯಲ್ಲಿ ನಿರ್ಮಾಣ ಆಗೋಗೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ನಾನು ಆಶ್ವಾಸನೆ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ನಿಮ್ಗೆ ಗೊತ್ತಿದೆ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಏನಪ್ಪಾ ಆಗೋಗ್ಬಿಟ್ಟಿದೆ ಅಂತಂತಂದ್ರೆ ಆರ್ಥಿಕ ಅಸಮಾನತೆ ಬಹಳ ಜಾಸ್ತಿ ಆಗೋಗ್ಬಿಟ್ಟಿದೆ. ಇವತ್ತು ಬಡವರು ಬಡವರು ಆಗ್ತಾನೆ ಇದ್ದಾರೆ, ಶ್ರೀಮಂತರು ಶ್ರೀಮಂತರು ಆಗ್ತಾನೆ ಇದ್ದಾರೆ. ಒಂದು ಆಕ್ಸ್ಫ್ಯಾಮ್ ಸಂಸ್ಥೆ ಅಂತ ಹೇಳಿ ಅಂತಾರಾಷ್ಟ್ರೀಯ ಸಂಸ್ಥೆ, ಆ ಅಂತಾರಾಷ್ಟ್ರೀಯ ಸಂಸ್ಥೆ ಎಲ್ಲ ದೇಶಗಳಲ್ಲಿ ಆರ್ಥಿಕ ಅಸಮಾನತೆ ಹೇಗಿರುತ್ತೆ ಅಂತ ಹೇಳಿ ಅಧ್ಯಯನ ಮಾಡ್ತಾ ಇರುತ್ತೆ. ನಮ್ಮ ಭಾರತ ದೇಶದಲ್ಲಿ ಅದೇನಪ್ಪ ಹೇಳಿದೆ ಅಂತಂತಂದ್ರೆ, ಭಾರತ ದೇಶದಲ್ಲಿ ಬ್ರಿಟಿಷರ ಕಾಲದಲ್ಲೂ ಇಲ್ಲದೆ ಇರುವಂತಷ್ಟು ಆರ್ಥಿಕ ಅಸಮಾನತೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಇದೆ ಅಂತ ಹೇಳಿ ಅದು ವರದಿ ಕೊಟ್ಟಿದೆ. ಕೇವಲ ದೇಶದ 1% ಜನರು ನಮ್ಮ ದೇಶದ 40% ಸಂಪತ್ತನ್ನ ಅನುಭವಿಸ್ತಿದ್ದಾರೆ. 10% ಶ್ರೀಮಂತರು ದೇಶದ 80%ಕ್ಕೂ ಹೆಚ್ಚು ಸಂಪತ್ತನ್ನ ಇವತ್ತು ಅನುಭವಿಸ್ತಾ ಇದ್ದಾರೆ. ನಮ್ಮ ಬಾಟಮ್ ನಲ್ಲಿ ಕಟ್ಟ ಕಡೆಯ 50% ಜನ ಕೇವಲ 3% ಸಂಪತ್ತನ್ನ ಅನುಭವಿಸ್ತಾ ಇದ್ದಾರೆ. ಇದೆಲ್ಲ ಯಾತಕ್ಕೆ ಆಗ್ತಿದೆ ಅಂತಂತಂದ್ರೆ ಇವತ್ತು ಶ್ರೀಮಂತರ ಮೇಲೆ ತೆರಿಗೆ ಕಮ್ಮಿ ಆಗ್ತಾ ಇದೆ. ಶ್ರೀಮಂತರು ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳು ಕಟ್ಟುವಂತ ಟ್ಯಾಕ್ಸ್, ಕಾರ್ಪೊರೇಟ್ ಟ್ಯಾಕ್ಸ್ ಗಳನ್ನ 10% ಕೇಂದ್ರ ಸರ್ಕಾರ ಮಾಡ್ತು. ಆದ್ರೆ ನಮ್ಮ ಜನಸಾಮಾನ್ಯರು, ಬಡವರು ಕಟ್ಟುವಂತಹ ನೇರ ಟ್ಯಾಕ್ಸ್ ಏನಿರುತ್ತೆ, GST tax ಇರ್ಬೋದು ಅಥವಾ ಬೇರೆ ಟ್ಯಾಕ್ಸ್ಗಳು, ಅದು ಜಾಸ್ತಿ ಆಗ್ತಾನೆ ಹೋಗ್ತದೆ. ಹಾಗಾಗಿ ಇವತ್ತು ಆರ್ಥಿಕ ಅಸಮಾನತೆ ಜಾಸ್ತಿ ಆಗಿದೆ. ಬಡವರು ಮತ್ತೆ ಜನಸಾಮಾನ್ಯರು ಬದುಕೋದು ಬಹಳ ಕಷ್ಟ ಆಗಿದೆ. ಹಾಗಾಗಿ ಆರ್ಥಿಕ ಅಸಮಾನತೆ ಹೋಗ್ಲಾಡಿಸ್ಬೇಕು, ಹೇಗಾದ್ರೂ ಮಾಡಿ ಬಡವರು ಕೂಡ ನಿರಾಳವಾಗಿ ಬದುಕೋಂಗಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಸರ್ಕಾರ ಗ್ಯಾರಂಟಿ ಸ್ಕೀಮ್ಗಳನ್ನ ಜಾರಿಗೆ ತಂತು. ನಾವು ಚುನಾವಣೆಗೆ ಬರೋಕ್ಕಿಂತ ಮುಂಚೆನೆ ಗ್ಯಾರಂಟಿ ಸ್ಕೀಮ್ಗಳನ್ನ ತರ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿತ್ತು. ಹಿಂದೆ ನಮ್ಮ ಸರ್ಕಾರ ಇದ್ದಾಗ 2013ರಿಂದ 2018ರಲ್ಲೂ ಕೂಡ ನಾವು ಪ್ರಣಾಳಿಕೆಯಲ್ಲಿ ಏನು ಆಶ್ವಾಸನೆಗಳನ್ನು ಕೊಟ್ಟಿದ್ವಿ, ಸುಮಾರು 165 ಆಶ್ವಾಸನೆಗಳಲ್ಲಿ 158ಕ್ಕೂ ಆಶ್ವಾಸನೆಗಳನ್ನ ಆಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಪೂರ್ತಿ ಮಾಡಿಕೊಟ್ಟಿದ್ರು. ನುಡಿದಂತ ನಡೆದಂತ ಸರ್ಕಾರ ಅಂತ ಹೇಳಿ ಹೆಸರು ಪಡ್ಕೊಂಡಿದ್ರು. ಈ ಬಾರಿಯೂ ಕೂಡ 5 ಗ್ಯಾರಂಟಿ ಸ್ಕೀಮ್ಗಳನ್ನ ಅಧಿಕಾರಕ್ಕೆ ಬಂದಂತ 8 ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಅದನ್ನ ಜಾರಿಗೆ ತಂದರು. ಇಷ್ಟೊಂದು ಭರವಸೆಗಳನ್ನ ಅಧಿಕಾರಕ್ಕೆ ಬಂದಂತ ಒಂದೇ ವರ್ಷಗಳಲ್ಲಿ ಪೂರ್ತಿ ಮಾಡುವಂತ ಸರ್ಕಾರ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಇದೇ ರೀತಿ ಗ್ಯಾರಂಟಿ ಸ್ಕೀಮ್ಗಳನ್ನ ಬೇರೆ ರಾಜ್ಯಗಳಲ್ಲೂ ಕೂಡ ಪ್ರಾಮಿಸ್ ಮಾಡಿದ್ರು. ಉದಾಹರಣೆಗೆ ತಮಿಳುನಾಡಲ್ಲಿ ನಮ್ಮಲ್ಲಿ ಹೇಗೆ ಶಕ್ತಿ ಸ್ಕೀಮ್ ಇದೆ, ಅಲ್ಲೂ ಕೂಡ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅದನ್ನ ಅವ್ರು ಇಂಪ್ಲಿಮೆಂಟ್ ಮಾಡಿದ್ದು 2.5 ವರ್ಷ 3 ವರ್ಷಗಳಾದ್ಮೇಲೆ. ಆದ್ರೆ ನಮ್ಮ ಸರ್ಕಾರ ಹಾಗಲ್ಲ, ನಾವು ಅಧಿಕಾರಕ್ಕೆ ಬಂದಂತ ಒಂದೇ ವರ್ಷದಲ್ಲಿ ಅಷ್ಟು ಭರವಸೆಗಳನ್ನ ಜಾರಿ ಮಾಡ್ಕೊಟ್ವಿ. ಮತ್ತೆ ಈ ಗ್ಯಾರಂಟಿ ಸ್ಕೀಮ್ಗಳಿದಾವಲ್ಲ, ಅವೆಲ್ಲ ಸ್ವಲ್ಪ ವೆಚ್ಚದ ಕಾರ್ಯಕ್ರಮಗಳಲ್ಲ. ಸುಮಾರು 58,000 56,000 ಕೋಟಿ ಖರ್ಚಾಗುವಂತ ಕಾರ್ಯಕ್ರಮಗಳು. ಈ ವರ್ಷ ಬಜೆಟ್ ನಲ್ಲಿ 52,000 ಕೋಟಿ ಖರ್ಚಾಗ್ತಿರುವಂತ ಗ್ಯಾರಂಟಿ ಸ್ಕೀಮ್ಗಳು. ಇಷ್ಟು ದೊಡ್ಡ ಮಟ್ಟದ ವೆಚ್ಚ ಇರುವಂತ ಕಾರ್ಯಕ್ರಮಗಳನ್ನ ನಾವು ಒಂದೇ ವರ್ಷದಲ್ಲಿ ಜಾರಿ ಮಾಡಿಕೊಟ್ಟಿದ್ದೀವಿ. ಅದು ಅಲ್ಲದೆ ಗೃಹಲಕ್ಷ್ಮಿ ಸ್ಕೀಮ್ ನಲ್ಲಿ ಸುಮಾರು 1,20,00,000 ಮಹಿಳೆಯರು ಫಲಾನುಭವಿಗಳಾಗಿದ್ದಾರೆ. ಅದೇ ರೀತಿ ಗೃಹ ಜ್ಯೋತಿನಲ್ಲಿ 1,40,00,000 ಫಲಾನುಭವಿಗಳಿದ್ದಾರೆ. ಅನ್ನಭಾಗ್ಯದಲ್ಲಿ 1.5 ಕೋಟಿ ರೇಷನ್ ಕಾರ್ಡ್ಗಳಿವೆ. ಅದ್ರೊಳಗೆ 4 ಕೋಟಿಗೂ ಹೆಚ್ಚು ಜನ 10 ಕೆಜಿ ಅಕ್ಕಿಯನ್ನ ಪಡಿತಾ ಇದ್ದಾರೆ. ಅದೇ ರೀತಿ ಯುವ ನಿಧಿ ಸ್ಕ್ಯಾಮ್ ಕಾರ್ಯಕ್ರಮದಲ್ಲಿ ಸುಮಾರು 1,31,000 ವಿದ್ಯಾರ್ಥಿಗಳು ಫಲಾನುಭವಿಗಳಾಗಿದ್ದಾರೆ. ಮತ್ತೆ ಶಕ್ತಿ ಸ್ಕೀಮ್ ನಲ್ಲಿ ಇದುವರೆಗೂ ಸುಮಾರು 3 ಕೋಟಿಗೂ ಹೆಚ್ಚು ಜನ ಬಸ್ ಪ್ರಯಾಣ, ಉಚಿತ ಬಸ್ ಪ್ರಯಾಣನ ಮಾಡಿದ್ದಾರೆ. ಸೊ ಹೀಗಾಗಿ ಇದೆಲ್ಲ ದೊಡ್ಡ ಮಟ್ಟದ ಕಾರ್ಯಕ್ರಮಗಳು. ಅಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ನೇರವಾಗಿ ಜನರಿಗೆ ತಲುಪಿಸಿರುವಂತ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ. ಇಷ್ಟು ದೊಡ್ಡ ಮಟ್ಟದ ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳು ಯಾವ ಸರ್ಕಾರ ಕೊಟ್ಟಿಲ್ಲ. ಅದು ಕೊಟ್ಟಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ. ಮತ್ತೆ ಸಿದ್ದರಾಮಯ್ಯ ಅವರು ಯಾವತ್ತೂ ಕೂಡ ನುಡಿದಂತೆ ನಡೆದಿರೋರು. ಅದ್ರ ಜೊತೆಗೆ ತಮ್ಮ ಜೀವನದ ಉದ್ದಕ್ಕೂ ಕೂಡ ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದವರು. ಯಾರು ಸಮಾಜದಲ್ಲಿ ಹಿಂದುಳಿದಿರ್ತಾರೆ, ಕಟ್ಟಕಡೆಯವರು ಇರ್ತಾರೆ, ಅವ್ರಿಗೆ ಮೊದಲು ಹಕ್ಕುಗಳು ಸಿಗಬೇಕು, ಅವರಿಗೆ ನ್ಯಾಯ ಸಿಗಬೇಕು, ಅವರು ಕೂಡ ಸಮಾಜದಲ್ಲಿ ಸಮಾನತೆಯನ್ನು ಪಡಬೇಕು ಅಂತ ಹೇಳಿ ಹೋರಾಟ ಮಾಡ್ಕೊಂಡು ಬಂದಿದ್ದವರು. ಅದರ ಭಾಗವಾಗಿ ಅವರು ಯಾವತ್ತೂ ಕೂಡ ಕ್ಯಾಸ್ಟ್ ಸೆನ್ಸಸ್ ಮಾಡಿ ಯಾವ್ಯಾವ ಸಮಾಜ ಯಾವ್ಯಾವ ಸ್ಥಿತಿಯಲ್ಲಿದೆ, ಅವ್ರ ಸಾಮಾಜಿಕ ಸ್ಥಿತಿ ಹೇಗಿದೆ, ಅವರ ಆರ್ಥಿಕ ಸ್ಥಿತಿ ಹೇಗಿದೆ, ಅವರ ಔದ್ಯೋಗಿಕ ಸ್ಥಿತಿ ಹೇಗಿದೆ, ಶೈಕ್ಷಣಿಕ ಸ್ಥಿತಿ ಇದೆ ತಿಳ್ಕೊಂಡು ಯಾರು ತುಂಬಾ ಹಿಂದೆ ಇರ್ತಾರೆ ಅವರಿಗೆ ಸರ್ಕಾರದಿಂದ ಬೇಕಾದಂತಹ ಪ್ರಾಪರ್ ಸ್ಕೀಮ್ಗಳನ್ನ ಮಾಡಬೇಕು ಅಂತ ಹೇಳಿ ನಾವು ಜಾತಿ ಗಣತಿಯನ್ನ ಮಾಡಬೇಕು ಅಂತ ಹೇಳಿ ಮುಂದಾಗಿದ್ವಿ. ಆದ್ರೆ ಜಾತಿ ಗಣತಿಯ ವರದಿ ಬಂತು. ಆ ಜಾತಿ ಗಣತಿಯ ವರದಿ ಏನಿತ್ತು, ಅದು ಕೊಟ್ಟಂತಹ ಸೂಚನೆ ಸಲಹೆಗಳು ಏನಿತ್ತಪ್ಪ ಅಂತಂತಂದ್ರೆ, ಹಿಂದುಳಿದ ವರ್ಗದವರು ಇವತ್ತು ನಾವು 50%ಕ್ಕೂ ಹೆಚ್ಚು ಜನ ಇದ್ದೀವಿ, ಆದ್ರೆ ಕೊಟ್ಟಿರುವಂತಹ ಮೀಸಲಾತಿ ನಮಗೆ ಬರೀ 27%, ಅದು ಸಾಲೋದಿಲ್ಲ. ಇವತ್ತು ಹಿಂದುಳಿದವರು ಮತ್ತೆ ಮುಂದುವರಿಬೇಕು ಅಂತಂದ್ರೆ, ಅವರು ಕೂಡ ಸಾಮಾಜಿಕವಾಗಿ ಮುಂದುವರಿಬೇಕು ಅಂತಂತಂದ್ರೆ ಏನು ಮೀಸಲಾತಿ ಇದೆ ಅದು ಹಿಂದುಳಿದ ವರ್ಗದವರಿಗೆ ಜಾಸ್ತಿ ಮಾಡಬೇಕು, ಅದನ್ನ ಹಿಂದುಳಿದ ವರ್ಗದವರಿಗೆ 75% ತನಕ ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಆ ಜಾತಿ ಗಣತಿಯ ವರದಿ ಹೇಳಿತ್ತು. ಇವತ್ತು ಆ ಏನಾದ್ರು ಜಾರಿ ಆಗಿದ್ದಿದ್ರೆ ಇವತ್ತೆಲ್ಲ ಹಿಂದುಳಿದ ವರ್ಗದವರು ಕೂಡ ಅನುಕೂಲ ಆಗ್ತಿತ್ತು. ಹಿಂದುಳಿದ ವರ್ಗ ಮೀಸಲಾತಿ ಕೊಡಬೇಕು ಅಂತ ಹೇಳಿ 1947 ನಮ್ಮ ಸ್ವಾತಂತ್ರ್ಯ ಬಂದಾಗಲೇ BR Ambedkar ಅವರು ಹೇಳಿದ್ರು. ಆದ್ರೆ ಹಿಂದುಳಿದ ವರ್ಗ ಮೀಸಲಾತಿ ಬಂದಿದ್ದು ಯಾವಾಗ? 1991ರಲ್ಲಿ. ಸುಮಾರು 40, 44, 45 ವರ್ಷಗಳು ನಾವು ಕಾಯಬೇಕಾಯ್ತು. ಅವಾಗ ನಮ್ಗೆ ಮೀಸಲಾತಿ ಸಿಕ್ಕಿತ್ತು, ಆದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಸಿಕ್ಕಿರಲಿಲ್ಲ. ಹಾಗಾಗಿ ಇವತ್ತು ಹಿಂದುಳಿದ ವರ್ಗದವರಲ್ಲಿ ಅನೇಕ ಜಾತಿಗಳು ನಾವು ಇವತ್ತು ಘರ್ಷಣೆಯಲ್ಲಿ ತೊಡ್ಕೊಂಡಿದ್ವಿ. ಇವತ್ತು ನಮ್ಮ ಸಮಾಜ ಎಸ್ಟಿಗೆ ಹೋಗ್ಬೇಕು ಅಂತ ಹೇಳುತ್ತೆ, ಲಿಂಗಾಯತ್ ಸಮಾಜದವರು ಪಂಚಮಶಾಲಿಗಳು ನಾವು 2A ಬರ್ಬೇಕು ಅಂತ ಹೇಳ್ತಾರೆ, ಮತ್ತಿನ್ನೊಂದು ಯಾವ್ದು ಸಮಾಜ ಮಡಿವಾಳ ಸಮಾಜ ನಾವು ಎಸ್ಸಿಗೆ ಹೋಗ್ಬೇಕು ಅಂತ ಹೇಳ್ತಾರೆ, ಮತ್ತೆ ದಲಿತ ಸಮುದಾಯದವರು ನಮಗಿರುವಂತ ಮೀಸಲಾತಿನ ಹೆಚ್ಚಳ ಮಾಡ್ಕೊಡಿ ಅಂತ ಕೇಳ್ತಿದ್ದಾರೆ. ಇಷ್ಟೆಲ್ಲ ಜಾತಿಗಳ ಮಧ್ಯೆ ಘರ್ಷಣೆ ಆಗ್ತದೆ ಏನಕ್ಕಪ್ಪ ಅಂತಂದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಗೆ ಮೀಸಲಾತಿ ಇಲ್ಲದೆ ಇರೋ ಕಾರಣದಿಂದ. ಹಾಗಾಗಿ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಮೀಸಲಾತಿ ಕೊಟ್ಟರೆ ಎಲ್ಲರಿಗೂ ಕೂಡ ನ್ಯಾಯ ಒದಗಿಸಿದಂಗಾಗುತ್ತೆ, ನಮ್ಮಲ್ಲಿ ಇರುವಂತಹ ಜಾತಿ ಘರ್ಷಣೆ ನಿಲ್ಲತ್ತೆ. ಹಾಗಾಗಿ ಆ ಒಂದು ಉದ್ದೇಶದ ಮೀಸಲಾತಿ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಜಾತಿ ಗಣತಿ ವರದಿ ಕೊಟ್ಟಿತ್ತು. ಆದ್ರೆ ಕೆಲವರು ತಕರಾರು ಎತ್ತಿದ್ರಿಂದ ಅದು 10 ವರ್ಷಗಳ ಹಿಂದಿನ ವರದಿ, ಅದು ಅಧ್ಯಯನ ಸರಿಯಾಗಿಲ್ಲ, ವೈಜ್ಞಾನಿಕವಾಗಿಲ್ಲ ಅಂತ ಹೇಳಿ ಬೇಕು ಬೇಕು ಅಂತ ತಕರಾರುಗಳನ್ನು ಎತ್ತಿದ್ರಿಂದ ಇವತ್ತು ಜಾತಿ ಗಣತಿ ಜಾರಿಗೆ ಬರಕ್ಕಾಗಿಲ್ಲ. ಆದ್ರೆ ನಾವು ಕೆಲವ್ರನ್ನ ಎದುರು ಹಾಕೊಂಡು ಆ ಜಾತಿ ಮೀಸಲಾತಿನ ಹೆಚ್ಚಳ ಮಾಡಿಕೊಡ್ತೀವಿ ಅಂತಂತಂದ್ರೆ ಅದು ನಾವೇ ಅನಗತ್ಯವಾಗಿ ವೈಷಮ್ಯ ಹುಟ್ಟಿದಂಗಾಗುತ್ತೆ, ಮತ್ತೆ ಅದನ್ನ ಜಾರಿಗೆ ತರೋದು ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಪಕ್ಷ ಏನ್ ಹೇಳಿದೆಪ್ಪ ಅಂತಂತಂದ್ರೆ, ಮತ್ತೊಮ್ಮೆ ನೀವು ಸರ್ವೆ ಮಾಡಿಸಿ ಜಾತಿ ಗಣತಿಯನ್ನ ಮಾಡಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅದನ್ನ ಜಾರಿಗೆ ಮಾಡಿ ಅಂತ ಹೇಳಿದ್ದಾರೆ. ಇವಾಗ ನಾವು ಜಾತಿ ಗಣತಿಯನ್ನ ಜಾರಿಗೆ ತಂದಿಲ್ಲದೆ ಇರಬಹುದು, ಆದ್ರೆ ನಮ್ಮ ಸರ್ಕಾರದ ಮತ್ತೆ ಸಿದ್ದರಾಮಯ್ಯ ಅವರ ಒಂದು ಭರವಸೆ ಏನಪ್ಪಾ ಅಂತಂದ್ರೆ ಆ ಜಾತಿ ಗಣತಿಯನ್ನ ಬೇಗ ಮಾಡ್ತೀವಿ, ಹಿಂದುಳಿದ ವರ್ಗದವರಿಗೆ ನ್ಯಾಯ ಕೊಡಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಅದು ಕೂಡ ಬೇಗ ಆಗುತ್ತೆ, ಹಿಂದುಳಿದ ವರ್ಗದವರಿಗೆ ನಮ್ಮ ರಾಜ್ಯದಲ್ಲಿ ನ್ಯಾಯ ಸಿಗುತ್ತೆ, ಎಲ್ಲ ಹಿಂದುಳಿದ ವರ್ಗದವ್ರಿಗೂ ಕೂಡ ಮೀಸಲಾತಿ ಹೆಚ್ಚಳ ಆಗುತ್ತೆ ಅಂತ ಈ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈಗಾಗಲೇ ಹೇಳಿದಾಗೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆದು ಇವತ್ತು ತಾಲೂಕು ಕುರುಬ ಸಂಘದವರು ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಮ್ಮೆ ಈ ಒಂದು ಸಮುದಾಯ ಭವನ ಏನ್ ನಿರ್ಮಾಣ ಆಗುತ್ತೆ, ಅದು ಎಲ್ಲ ಸಮುದಾಯದ ಬಡವರಿಗೂ ಕೂಡ ಅನುಕೂಲ ಆಗೋಂಗಾಗ್ಲಿ, ಎಲ್ಲರಿಗೂ ಕೂಡ ವಿನಾಯಿತಿ ದರದಲ್ಲಿ ಸಿಗ್ಲಿ ಅಂತ ಹೇಳಿ ಇವತ್ತಿನ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆಸಿ ನಿಮಗಳನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸದುದ್ದೇಶದಿಂದ ನಿರ್ಮಾಣವಾಗುತ್ತಿರುವ ಕನಕ ಭವನಕ್ಕೆ ತಮ್ಮ ಅನುದಾನದಲ್ಲಿ 25 ಲಕ್ಷ ರೂಪಾಯಿಯನ್ನ ನೀಡ್ತೀವಂತ ಭರವಸೆ ಕೊಟ್ಟಂತಹ ಮಾನ್ಯರಿಗೆ ಧನ್ಯವಾದ ಅರ್ಪಿಸ್ತಾ, ಸಂಘದ ವತಿಯಿಂದ ಶ್ರೀ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಒಂದು ಪ್ರೀತಿಪೂರ್ವಕ ಸನ್ಮಾನ ನೆರವೇರಲಿದೆ. ಅದೇ ರೀತಿಯಾಗಿ ಹೆಸ್ಕಾಂನ ಅಧ್ಯಕ್ಷರಾಗಿರುವ ಶ್ರೀ ಅಜ್ಜಂಪೀರ್ ಖಾದ್ರಿ ಅವರಿಗೂ ಕೂಡ ನಮ್ಮ ಕುರುಬರ ಸಂಘದ ವತಿಯಿಂದ ಸನ್ಮಾನ ನೆರವೇರಲಿದೆ. ದಯವಿಟ್ಟು ಮಾನ್ಯರು ಈ ಒಂದು ಪ್ರೀತಿಪೂರ್ವಕ ಸನ್ಮಾನವನ್ನ ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ರುದ್ರಗೌಡ ಪಾಟೀಲ್ ಹಾಗೂ ಹೇಮಂತಗೌಡ ಪಾಟೀಲ್ ಹಾಗೂ ಮತ್ತು ಮಕಾಂದಾರ್ ಸರ್ ಅವರು ಕೂಡ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಸನ್ಮಾನವನ್ನ ಮಾಡ್ಬೇಕಂತ ಮಾಡ್ತಾರೆ. ಸರ್ಕಾರದ ಸಾಧನೆಗಳನ್ನು ತಿಳಿಸ್ತಾ ನಾವು ನಿರ್ಮಿಸ್ತಾ ಇರ್ತಕ್ಕಂತಹ ಈ ಒಂದು ಕನಕ ಭವನದ ನಿರ್ಮಾಣಕ್ಕೆ ತಮ್ಮ ಸಹಕಾರ ಅಗತ್ಯವಾಗಿ ನೀಡಿರ್ತಕ್ಕಂಥ ಎಲ್ಲ ಮಹನೀಯರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೇವೆ. ದಯವಿಟ್ಟು ಸನ್ಮಾನವನ್ನ ಮಾಡಿರ್ತಕ್ಕಂಥವರು ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು. ಮಾನ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಗದಗಿನಲ್ಲಿ ನಡೀತಕ್ಕಂತಹ ಮುಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿರುವುದರಿಂದ ಅವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿರ್ಗಮಿಸ್ತಿದ್ದಾರೆ. ದಯವಿಟ್ಟು ಯಾವುದೇ ಗೊಂದಲಗಳಿಗೆ ಅವಕಾಶ.
ಬಂಧುಗಳೇ, ಸತ್ಯಸಾಕ್ಷಿ ಪತ್ರಿಕೆ ಇದೀಗ ಯೂಟ್ಯೂಬ್ ಚಾನಲ್ ಆಗಿ ಪರಿವರ್ತನೆಗೊಂಡು ತಮ್ಮೆಲ್ಲರಿಗೂ ವಿಡಿಯೋಗಳನ್ನು ತಲುಪಿಸುತ್ತಿದೆ. ಆದಷ್ಟು ಕಮೆಂಟ್ ಮಾಡಿ, ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇದು ಈ ಒಂದು ಚಾನಲನ್ನು ಬೆಳವಣಿಗೆಗೆ ಸಹಕರಿಸಿ.